ಗುರುತಿಸಿ ಪ್ರತಿಭಾವಂತರಿಗೆ ಪ್ರೋತ್ಸಾಹವನ್ನು ಕೊಟ್ಟಾಗ ಅವರು ಹೆಚ್ಚು ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಜೀವನದಲ್ಲಿ ಅವರು ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದು ಒಂದು ಭಾಗ. ಮತ್ತೆ ನಾವು ಮೇಲಕ್ಕೆ ಬಂದ ಮೇಲೆ ನಾವು ಯಾವ ಸಮುದಾಯದಿಂದ ಬಂದಿದ್ದೇವೆ, ಯಾವ ಸಮಾಜದಿಂದ ಬಂದಿದ್ದೇವೆ, ಇದನ್ನು ಮರೆಯಬಾರದು. ಯಾರು ಕೂಡ ಇದನ್ನ ಮರೆಯಬಾರದು. ಸಮಾಜದಲ್ಲಿ ಅನ್ಯಾಯಕ್ಕೆ, ತುಳಿತಕ್ಕೆ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಸಮಾಜದವರಿದ್ದಾರಲ್ಲ, ಅವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಅವರಿಗೆ ಮಾಡಬೇಕು. ಅದು ಮಾಡಿದಾಗ ಮಾತ್ರ ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಇರ್ಬೋದು, ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಇರ್ಬೋದು, ಅಥವಾ ಇನ್ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಇರ್ಬೋದು, ನೀವು ನಿಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಂಡಾಗೆ ಆಗ್ತದೆ. ಬದುಕು ಪ್ರತಿಯೊಬ್ಬರು ಕೂಡ ಸಾರ್ಥಕ ಮಾಡ್ಕೋಬೇಕು. ಹುಟ್ಟು ಆಕಸ್ಮಿಕ, ಹುಟ್ಟು ಆಕಸ್ಮಿಕ, ಸಾಯೋದು ಗ್ಯಾರಂಟಿ. ಹುಟ್ಟು ಆಕಸ್ಮಿಕ, ಗ್ಯಾರಂಟಿ, ಸಾಯೋದು ಗ್ಯಾರಂಟಿ. ಆ ಹುಟ್ಟು ಸಾವಿನ ನಡುವೆ ಇದೀವಲ್ಲ, ಅದನ್ನು ಸಾರ್ಥಕ ಮಾಡ್ಕೊಳ್ತಕ್ಕಂಥದ್ದೇ ಪ್ರತಿಯೊಬ್ಬರ ಕರ್ತವ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಗೊತ್ತಾಯ್ತಾ? ಗೊತ್ತಾಯ್ತೇನ್ರಪ್ಪ ಎಲ್ರಿಗೂ? ನೀವು ಒಂದ್ಸಾರಿ ನೋಡಬೇಕು. ನಾನು ಇಷ್ಟು ವರ್ಷ ಬದುಕಿದ್ದೀನಿ, ಈಗ ನನಗೆ 78ನೇ ವರ್ಷ. 78 ವರ್ಷ ಬದುಕಿದ್ದೀನಲ್ಲ, ನಾನು ಸಾರ್ಥಕವಾದಂಥ ಜೀವನ ನಡೆಸಿದ್ದೀನ ಇಲ್ವಾ ಅಂತ ನೋಡ್ಕೋಬೇಕು. ನಮಗೆ ನಾವು ನಡ್ಕೊ ಬಂದಿರತಕ್ಕಂಥ ದಾರಿ ತೃಪ್ತಿ ತಂದ್ರೆ ಬದುಕು ಸಾರ್ಥಕ ಅಂತೇಳಿ ತಿಳ್ಕೋಬೇಕಾಗ್ತದೆ. ಜೊತೆಗೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು, ಮನುಷ್ಯರಾಗಿ ಬಾಳಬೇಕು. ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕ್ತಕ್ಕಂಥದ್ದನ್ನ ಕಲಿಬೇಕು. ಜಾತಿ ಮಾಡಕ್ ಹೋಗಬಾರದು, ಜಾತಿ ಮಾಡಕ್ ಹೋಗಬಾರದು. ಮತ್ತೆ ಇನ್ನೊಬ್ಬರನ್ನ, ಇನ್ನೊಂದು ಧರ್ಮದವರನ್ನ ದ್ವೇಷಿಸಬಾರದು. ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ಅದೇ ಮನುಷ್ಯತ್ವ. ನಾವೆಲ್ಲ ಮಾನವರು.
ಜಾತಿ ಎಲ್ಲ ಸ್ವಾರ್ಥಕ್ಕೋಸ್ಕರ ಹುಟ್ಟಾಕಿರೋದು, ಜಾತಿ ಹುಟ್ಟಾಕಿರೋದು ಸ್ವಾರ್ಥಕ್ಕೋಸ್ಕರ. ಹಾಗೆಂತೇಳಿ ನೀವು ಜಾತಿ ಹೆಸರು ಹೇಳ್ಕೋಬಾರ್ದು ಅಂತ ಹೇಳಕ್ ಹೋಗಲ್ಲ ನಾನು. ಆದರೆ ಜಾತಿಗೆ ಅಂಟ್ಕೋಬಾರ್ದು, ಜಾತಿಗೆ ಜೋತ್ ಬೀಳಬಾರ್ದು, ಜಾತಿ ಮಾಡಕ್ ಹೋಗಬಾರ್ದು. ಇದನ್ನ ಮಾಡಬೇಕು. ಅದನ್ನ ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದೆ. ನೀವು ಸರ್ಕಾರಿ ನೌಕರಿ ಮಾಡ್ಬೋದು, ರಾಜಕಾರಣದಲ್ಲಿರ್ಬೋದು ಅಥವಾ ಇನ್ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಅಲ್ಲಿ ಮಾಡುವಾಗ ಸಮಾನತೆಯಿಂದ ಮಾಡ್ತಕ್ಕಂಥದ್ದನ್ನು ಕಲ್ತ್ಕೋಬೇಕಾಗ್ತದೆ. ಯಾಕಂದರೆ ನಾವು ಅಂತಿಮವಾಗಿ ಸಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದು ಅಗತ್ಯ. ಈಗ ಕನಕದಾಸರು ಏನು ಹೇಳಿದ್ರು? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತ ಪ್ರಶ್ನೆ ಮಾಡ್ತಾರೆ ಅಲ್ವಾ? ಬಸವಣ್ಣ ಏನ್ ಹೇಳ್ದ? ಇವನಾರವ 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 ಎಂದೆನಿಸಬಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಅಂತ ಹೇಳಿ. ಎರಡು ಒಂದೇ ಅರ್ಥ, ಗೊತ್ತಾಯ್ತಾ? ಎರಡು ಒಂದೇ. ಯಾಕೆ ಇನ್ನೂ ಜಾತಿ ಹೋಗಿಲ್ಲ ಅಂತಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಿಲ್ಲ. ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರದೇ ಹೋದರೆ ಜಾತಿನೂ ಹೋಗಲ್ಲ, ಸಮಾನತೆನೂ ಹೋಗಲ್ಲ. ಅಲ್ಲ, ಸಮಾನತೆನೂ ಬರಲ್ಲ, ಅಸಮಾನತೆ ಹೋಗಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನ ಮಾಡ್ಕೊಂಡ್ರೆ ಮಾತ್ರ ನಾವು ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆಲ್ಲ ಶಿಕ್ಷಣ ಬಹಳ ಮುಖ್ಯ. ಜಾತಿ ಹೋಗ್ಬೇಕಾದ್ರೆ ಶೈಕ್ಷಣಿಕವಾಗಿ ಸಮಾನತೆ ಬರಬೇಕು, ಆರ್ಥಿಕವಾಗಿ ಸಮಾನತೆ ಬರಬೇಕು. ಅದು ಬಂದಾಗ ಮಾತ್ರ ಜಾತಿ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಜಾತಿ ಹೋಗಲ್ಲ. ನೂರಾರು ವರ್ಷಗಳು, ಸಾವಿರಾರು ವರ್ಷಗಳಿಂದ ಜಾತಿ ಬಂದಿದೆ. ಜಾತಿ ನಾವು ಮಾಡ್ಕೊಂಡದ್ದಲ್ಲ, ಯಾರೋ ಪಟ್ಟಭದ್ರರು ಹಿತಾಸಕ್ತರು ಅವರ ಸ್ವಾರ್ಥಕ್ಕೋಸ್ಕರ ಜಾತಿ ಮಾಡಾಕ್ಬಿಟ್ರು. ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಹುಟ್ಟುವಾಗ ಎಲ್ಲ ವಿಶ್ವಮಾನವರು, ಹುಟ್ಟುವಾಗ ವಿಶ್ವಮಾನವರು, ಬೆಳೀತಾ ಬೆಳೀತಾ ಜಾತಿ ವ್ಯವಸ್ಥೆಯಿಂದ ಅಲ್ಪ ಮಾನವರಾಗ್ಬಿಡ್ತಾರೆ.
ನಾವು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಅಲ್ಪ ಮಾನವರಾಗಬಾರದು. ಇದನ್ನ ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಸಮಾಜದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡಬೇಕು. ಶಿಕ್ಷಣ ಬರೋದು ಅದಕ್ಕೋಸ್ಕರ, ಶಿಕ್ಷಣ ಪಡ್ಕೊಳ್ಳೋದಕ್ಕೋಸ್ಕರ. ಇದನ್ನ ಎಲ್ಲರೂ ಅನುಸರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ, ಕನಕದಾಸರ ಬಗ್ಗೆ, ಕನಕದಾಸ ಜಯಂತಿ ಮಾಡಿಬಿಟ್ಟಿದ್ದೀರಲ್ವಾ? ಮಾಡಿದ್ದೀರಿ. ನಾನು ಕನಕದಾಸರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ. ಕನಕದಾಸರ 500ನೇ ಜಯಂತಿ ಆದದ್ದು ಯಾವಾಗ ಗೊತ್ತಾ? ಯಾವಾಗಪ್ಪ? 1988 ನವೆಂಬರ್ ತಿಂಗಳಲ್ಲಿ 500ನೇ ಜಯಂತ್ಯೋತ್ಸವ ಆಯಿತು. ಅದನ್ನ ನಾನು ಸಾರಿಗೆ ಮಂತ್ರಿಯಾಗಿ 500ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿಸ್ದೆ ಸರ್ಕಾರದಿಂದ. ಅಲ್ಲಿವರೆಗೆ ಜಯಂತ್ಯೋತ್ಸವನೇ ಇರ್ತಿರ್ಲಿಲ್ಲ, ಜಯಂತ್ಯೋತ್ಸವನೇ ಮಾಡ್ತಾ ಇರಲಿಲ್ಲ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಜಯಂತ್ಯೋತ್ಸವ ನಡೀತಾ ಇದ್ರೆ ಇವತ್ತು ಅದು ನಾವು 500ನೇ ಜಯಂತ್ಯೋತ್ಸವವನ್ನು 1988ನೇ ಇಸ್ವಿ ನವೆಂಬರ್ ತಿಂಗಳಲ್ಲಿ ನಾನು ಸಾರಿಗೆ ಮಂತ್ರಿಯಾಗಿ ಎಸ್.ಆರ್. ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಮಾಡಿಸಿದ್ದು. ನೀವೆಲ್ಲರೂ ಕೂಡ ಕನಕದಾಸರ ಬಗ್ಗೆ ತಿಳ್ಕೋಬೇಕು. ಕನಕ ಒಬ್ಬ ಸಾಹಿತಿ, ಕನಕ ಒಬ್ಬ ಸಂತ, ಕನಕ ಒಬ್ಬ ಸಮಾಜ ಸುಧಾರಕ, ಕನಕ ಒಬ್ಬ ದಾರ್ಶನಿಕ ಅಲ್ವಾ? ಕನಕದಾಸರು ಅವರು ಪಾಳ್ಯಗಾರರಾಗಿದ್ದವರು. ಅವರಪ್ಪ ಬೀರಪ್ಪ ಬಚ್ಚಮ್ಮ, ಅವರ ತಾಯಿ ಬಚ್ಚಮ್ಮ, ಅವರಪ್ಪ ಬೀರಪ್ಪ. ಅವರು ತಿರುಪತಿ ತಿಮ್ಮಪ್ಪನ ಹರಕೆ ಹೊತ್ಕೊಂಡು ಹುಟ್ಟದ ಅಂತೇಳಿ ಅವನಿಗೆ ತಿಮ್ಮಪ್ಪ ಅಂತ ಹೆಸರಿಟ್ಟರು. ಮೊದಲು ಕನಕದಾಸರು ಇರಲಿಲ್ಲ ಇವನ ಹೆಸರು, ತಿಮ್ಮಪ್ಪ, ಆಮೇಲೆ ಕನಕನಾಯಕ, ಆಮೇಲೆ ಕನಕದಾಸ ಅಂತ ಆದರು. ಗೊತ್ತಾಯ್ತಾ? ತಿಮ್ಮಪ್ಪ ನಾಯಕ, ಕನಕನಾಯಕ, ಕನಕದಾಸ.
ಮೊದಲು ಪಾಳ್ಯಗಾರನಾಗಿದ್ದಾಗ ತಿಮ್ಮಪ್ಪ ನಾಯಕ, ಆಮೇಲೆ ಅವರು ಭೂಮಿ ಅಗಿಯುವಾಗ ಚಿನ್ನ ವೈಡೂರ್ಯ ಎಲ್ಲ ಸಿಕ್ತು, ವಜ್ರ ಎಲ್ಲ ಸಿಕ್ತು ಅಂತೇಳಿ ಅದನ್ನೆಲ್ಲ ದಾನ ಮಾಡಿಬಿಡ್ತಾನೆ. ಅದಕ್ಕೋಸ್ಕರ ಕನಕ ನಾಯಕ ಆಗ್ತಾನೆ. ಆಮೇಲೆ ಎಲ್ಲ ತ್ಯಾಗ ಮಾಡಿಬಿಟ್ಟು, ತ್ಯಾಗ ಮಾಡಿ ಆಮೇಲೆ ವ್ಯಾಸರಾಯರ ಹತ್ರ ದಾಸನಾಗಿ ದಾಸ ಪ್ರವೃತ್ತಿಯನ್ನು ಅವರ ಶಿಷ್ಯರಲ್ಲಿ ಶಿಷ್ಯವೃತ್ತಿಯನ್ನು ಪ್ರಾರಂಭ ಮಾಡಿ ವ್ಯಾಸರಾಯರು ಅವ್ರ ಹತ್ರ ಶಿಷ್ಯರಾಗಿರ್ತಾರೆ. ಅವರು ಶಿಷ್ಯರಾದ ಮೇಲೆ ಪುರಂದರದಾಸರು.